ಇವಾಗ ಶಿಶಿರ ಋತು ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಶಿಶಿರ ಋತು ಅಂದರೆ ಏನು ಅಂತೇಳಿ. ಶಿಶಿರ ಋತು ಹೇಮಂತ ಋತು ಇದೆಯಲ್ಲ, ಹೇಮಂತ ಋತು ಮತ್ತು ವಸಂತ ಋತು ಮಧ್ಯೆ ಬರೋದಕ್ಕೆ ಶಿಶಿರ ಋತು ಅಂತ ಹೇಳಿ ಹೇಳ್ತೀವಿ. ಇದು ಜನವರಿ 15ರಿಂದ ಫೆಬ್ರವರಿ, ಫೆಬ್ರವರಿಯಿಂದ ಮಾರ್ಚ್. ಸೊ ಈ ಹೊತ್ತಲ್ಲಿ ಬರೋಂಥದ್ದಕ್ಕೆ ಶಿಶಿರ ಋತು ಅಂತ ಹೇಳಿ ಹೇಳ್ತೀವಿ. ಶಿಶಿರ ಋತುವಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಚಳಿಗಾಲ, ಇದು ತೀವ್ರವಾಗಿರೋಂಥ ಚಳಿಗಾಲ. ಹಗಲು ಕಮ್ಮಿ ಇರುತ್ತೆ, ರಾತ್ರಿ ಹೊತ್ತು ತುಂಬ ಜಾಸ್ತಿ ಇರುತ್ತೆ. ಹಾಗಾಗ್ಬಿಟ್ಟು ಏನಾಗತ್ತೆ ಅಂದರೆ, ಎಲ್ಲ ಪ್ರಾಣಿಗಳು ಜೀವಿಗಳಲ್ಲೆಲ್ಲನೂ ಸ್ವಲ್ಪ ತಮಗುಣ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ಇಂಥ ಹೊತ್ತಲ್ಲಿ, ಇಂಥ ಋತು ಒಳಗೆ ಸ್ವಲ್ಪ ಈ ಮೆದ್ಲಿನ ಕಾಯಿಲೆಗಳು, ಸ್ವಲ್ಪ ಡಿಮೆನ್ಷಿಯಾ ಮತ್ತು ಮೂಡ್ ಸ್ವಿಂಗ್ಸ್ ಬರೋದು, ಇದೆಲ್ಲ ಈ ಋತು ಒಳಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಶಿಶಿರ ಋತುಚರ್ಯನ ನಾವು ಹೇಗೆ ಮಾಡಿದ್ರೆ ಇದನ್ನೆಲ್ಲ ನಾವು ತಡೆ ಹಿಡಿಬೋದು ಅಂತ ನಾವು ನೋಡೋಣ ಈಗ. ಶಿಶಿರ ಋತುದಲ್ಲಿ ಏನಾಗುತ್ತೆ ಅಂದರೆ, ಚಳಿ ತುಂಬ ಜಾಸ್ತಿ ಇರುತ್ತೆ. ಚಳಿ ಯಾಕೆ ಜಾಸ್ತಿ ಇರುತ್ತೆ ಅಂದರೆ, ವಾತಾವರಣದಲ್ಲಿ ಆಕಾಶ ತತ್ವ ಪ್ರಧಾನವಾಗಿರುತ್ತೆ ಮತ್ತು ವಾಯು ತತ್ವ ಕೂಡ ಜಾಸ್ತಿ ಇರುತ್ತೆ. ಆಕಾಶ ಅಂದರೆ ಗೊತ್ತಲ್ವ ನಿಮಗೆ ಎಷ್ಟು ತಂಪಾಗಿರುತ್ತೆ ಅಂತ, ಹಾಗೇನೆ ಗಾಳಿ ಕೂಡ ತುಂಬ ತಂಪಾಗಿರುತ್ತೆ. ಹಾಗಾಗ್ಬಿಟ್ಟು ತುಂಬ ಈ ಕಹಿ ಗುಣ ಏನಿದೆ ವಾತಾವರಣದಲ್ಲಿ ಕಹಿ ಗುಣ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಏನು ನಮ್ಮದು ಶಕ್ತಿ ಇರುತ್ತೋ ಅದು ನಿಧಾನವಾಗಿ ಇವಾಗ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಸೂರ್ಯದ ಬಲ ಇವಾಗ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಶಿಶಿರ ಋತು ಉತ್ತರಾಯಣದ ಮೊದಲನೇ ಋತು. ಸೊ ಶಿಶಿರ ಋತು ಒಳಗೆ ನಾನು ಹೇಳ್ದ ಹಾಗೆ ಆಕಾಶ ಗುಣ ಮತ್ತು ವಾಯುಗುಣ ಜಾಸ್ತಿ ಆಗಿರೋದ್ರಿಂದ ಕಹಿ ಗುಣ ವಾತಾವರಣದಲ್ಲಿ ಕಹಿ ರಸ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಕಹಿ ರಸ ಜಾಸ್ತಿ ಆದ ಹಾಗೇನೆ ಎಲ್ಲರ ಶಕ್ತಿನೂ ಸ್ವಲ್ಪ ಕಮ್ಮಿ ಆಗ್ತಾ ಹೋಗುತ್ತೆ, ಬಲ ಕಮ್ಮಿ ಆಗ್ತಾ ಹೋಗುತ್ತೆ. ಈ ಪ್ರಾಣಿಗಳೆಲ್ಲನೂ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಮೊಟ್ಟೆಗಳನ್ನೆಲ್ಲ ಇಟ್ಬಿಟ್ಟು ಪಾಪ ಸೆತ್ತೆ ಹೋಗ್ಬಿಡುತ್ತೆ. ಇದು ವಸಂತ ಋತು ಒಳಗೆ ಆಮೇಲೆ ಚಿಗುರ್ಕೊಂಡು ಮೊಟ್ಟೆ ಇದು ಮಾಡ್ಕೊಂಡು ಮರಿಗಳೆಲ್ಲ ಆಚೆ ಬರುತ್ತೆ. ಕೆಲವು ಪ್ರಾಣಿಗಳೆಲ್ಲ ಏನು ಮಾಡುತ್ತೆ, ಈ ಮೊಲ್ಲ ಇದೆಲ್ಲ ಇರುತ್ತಲ್ಲ, ಬೇರೆಲ್ಲ ಇರುತ್ತಲ್ಲ, ಕರಡಿ, ಈ ಕರಡಿ ಏನು ಮಾಡುತ್ತೆ, ಇದೆಲ್ಲನೂ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಈ ಕೂದಲನ್ನು ಚೆನ್ನಾಗಿ ಕೋಟ್ ಅಂತ ಹೇಳ್ತಾರೆ, ಆ ಕೋಟನ್ನು ಚೆನ್ನಾಗಿ ಬೆಳೀತಾ ಹೋಗುತ್ತೆ. ಸೊ ಬೆಳೆಸ್ಕೊಳ್ಳೋ ಅಂತ ಶಕ್ತಿ ಹೊಂದ್ಕೊಳ್ಳುತ್ತದು, ಆಮೇಲೆ ಚೆನ್ನಾಗಿ ಅದನ್ನು ಬೆಳೆಸ್ಕೊಳ್ಳುತ್ತೆ. ಮತ್ತೆ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಇದು ನಿದ್ದೆ ಸ್ಥಿತಿಗೆ ಹೋಗ್ತಾರೆ ಈ ಪ್ರಾಣಿಗಳೆಲ್ಲಾನು. ಇದಕ್ಕೆ ಹೈಬರ್ನೇಷನ್ ಅಂತ ಹೇಳಿ ಹೇಳ್ತೀವಿ. ಹೈಬರ್ನೇಷನ್ ಅಂತ ಹೇಳಿದ್ರೆ ಏನು ಅಂದ್ರೆ ಇವಾಗ ನಿದ್ದೆ ಮಾಡಕ್ ಶುರು ಮಾಡಿದ್ರೆ ಈ ಪೂರ್ತಿ ಚಳಿಗಾಲ ಮುಗಿಯೋವರೆಗೂ ಅದರದ್ದು ಏನು ನಿದ್ದೆ ಇರುತ್ತೆ, ನಿದ್ದೆಗೆ ಹೋಗಿರುತ್ತೆ. ಯಾವಾಗ ನಾವು ನಿದ್ದೆಗಳು ಮಾಡ್ತಾ ಇರ್ತೀವೋ ಆವಾಗ ಏನಾಗುತ್ತೆ, ನಮ್ಮ ದೇಹದ ತಾಪಮಾನ ಏನಿದೆ, ಟೆಂಪ್ರೇಚರು, ಅದು ಸ್ವಲ್ಪ ಕಮ್ಮಿ ಆಗ್ತಾ ಹೋಗುತ್ತೆ. ನಮ್ಮ ಉಸಿರಾಟನೂ ಸ್ವಲ್ಪ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗೆಯೇ ನಮ್ಮ ದೇಹದ ಇದು ಸ್ವಲ್ಪ ಮೂಮೆಂಟ್ಸು, ಉಸಿರಾಟ ಅದೆಲ್ಲ ಸ್ವಲ್ಪ ಕಮ್ಮಿ ಆಗ್ತಾ ಹೋಗುತ್ತೆ. ಆದರೆ ದೇಹದಲ್ಲಿ ನಾವು ಕಲೆಕ್ಟ್ ಮಾಡಿರೋಂಥದ್ದು ಫ್ಯಾಟ್ ಏನಿದೆ, ಈ ಫ್ಯಾಟಿಂದ ಅದು ಬದುಕೇ ಇರುತ್ತೆ. ಹಾಗಾಗಿ ಈ ಪೀರಿಯಡ್ ಆದಮೇಲೆ ಅದು ಆಮೇಲೆ ಎದ್ಬಿಟ್ಟು ಆಮೇಲೆ ಅದು ತಿರ್ಗಾ ವಸಂತ ಋತು ಒಳಗೆ ಎದ್ಬಿಟ್ಟು ಅದರ ಚರ್ಯಗಳನ್ನೆಲ್ಲ ಶುರು ಮಾಡುತ್ತೆ. ಕೆಲವು ಪ್ರಾಣಿಗಳಿರುತ್ತೆ, ಈ ಮೊಲ, ಇಲಿಗಳು, ಇದೆಲ್ಲ ಏನು ಮಾಡುತ್ತೆ ಅಂದರೆ ಮುಂಚೆನೆ ಹೇಮಂತ ಋತುವಲ್ಲೇ ಎಲ್ಲನೂ ಎಲ್ಲ ಅದಕ್ಕೆ ಏನೇನು ತಿಂಡಿ ತಿನಿಸು ಎಲ್ಲ ಬೇಕು, ಏನೇನು ಬೇಕೋ ಅದನ್ನೆಲ್ಲ ಹೊಂದ್ಕೊಂಡು ಎಲ್ಲ ಅದ್ರ ಬೀಳಲ್ಲಿ ಹಾಕೊಂಡು ಇಟ್ಕೊಂಡಿರುತ್ತೆ. ಸೊ ಬೇಕು ಅಂತ ಹೇಳಿದಾಗ ಆವಾಗ ಚಳಿಗಾಲಲ್ಲಿ ಅದಕ್ಕೆ ಉಪಯೋಗಕ್ಕೆ ಬರುತ್ತೆ. ನಮ್ಮ ದೇಹದಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಈ ವಸಂತ ಋತು ಒಳಗೆ ನಮ್ಮ ದೇಹದಲ್ಲಿರೋಂಥ ಕಫ ಏನಿದೆ ಇದು ಎಲ್ಲನೂ ಶೀಕರಣೆ ಜಾಸ್ತಿ ಆಗೋಗ್ಬಿಡುತ್ತೆ ಈ ಶಿಶಿರ ಋತುದಲ್ಲಿ. ಈ ಶಿಶಿರ ಋತುದಲ್ಲಿ ಹೇಗೆ ಅಂತ ಹೇಳಿದ್ರೆ, ಆಚೆದು ನಮ್ಮ ಪೆರಿಫೆರಲ್ ಸರ್ಕ್ಯುಲೇಷನ್, ಬ್ಲಡ್ ಸರ್ಕ್ಯುಲೇಷನ್ ಏನಿದೆ, ಆ ಬ್ಲಡ್ ಸರ್ಕ್ಯುಲೇಷನ್ ಆಚೆ ವಾತಾವರಣ ತುಂಬಾನೇ ತಂಪಾಗಿರೋದ್ರಿಂದ ನಮ್ಮ ಕೋರ್ ಟೆಂಪ್ರೇಚರ್ ದೇಹದಲ್ಲಿ ಮಧ್ಯದಲ್ಲಿ ಇರುತ್ತಲ್ಲ, ಆ ಟೆಂಪ್ರೇಚರು ತುಂಬಾನೇ ಜಾಸ್ತಿ ಆಗತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಕೋರ್ ಟೆಂಪ್ರೇಚರ್ ಜಾಸ್ತಿ ಆಗೋಗುತ್ತೋ ಆವಾಗ ನಮ್ಗೆ ಅಗ್ನಿಬಲ ತುಂಬಾನೇ ಜಾಸ್ತಿ ಆಗತ್ತೆ. ಹಾಗಾಗ್ಬಿಟ್ಟು ಇಂಥ ಹೊತ್ತಲ್ಲಿ ಈ ಋತು ಒಳಗೆ ಎಲ್ಲ ಹೆವಿ ಫುಡ್ ಏನೇನು ಬೇಕೋ ಅದನ್ನೆಲ್ಲ ನಾವು ಉಪಯೋಗಿಸ್ಕೋಬೋದು. ಸೊ ಹಾಲು, ಆಮೇಲೆ ಕಬ್ಬಿನ ಹಾಲಂತೆ, ಮಾಂಸಾಹಾರಿಗಳಿರೋರಿಗೆಲ್ಲ ಮಾಂಸ ಆಹಾರ ಅಂತೆ ಎಷ್ಟು ಬೇಕಾದ್ರೆ. ಯಾಕಂದರೆ ಜೀರ್ಣಶಕ್ತಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾವು ಏನು ಆಹಾರ ತಗೊಂಡ್ರು ನಾವು ಜೀರ್ಣ ಮಾಡೋಂಥ ನಮ್ಮ ದೇಹದಲ್ಲಿ ಶಕ್ತಿ ಹೊಂದ್ಕೊಂಡಿರ್ತೀವಿ. ಸೊ ಹಾಗಾಗಿ ಶಿಶಿರ ಋತು ಒಳಗೆ ನಾವು ಹೆವಿ ಆಗಿರೋಂಥ ಫುಡ್ಡನ್ನು ನಾವು ಉಪಯೋಗಿಸ್ಕೋಬೇಕಾಗತ್ತೆ. ಆದರೆ ಈ ಏನಾಗತ್ತೆ ಅಂತ ಹೇಳಿದ್ರೆ, ದೇಹದಲ್ಲಿ ಯಾವಾಗ ಶೀತ ಜಾಸ್ತಿ ಆಗ್ತಾ ಹೋಗುತ್ತೋ ಆವಾಗ ದೇಹದಲ್ಲಿರೋಂಥ ವಾತ ಕೂಡ ಸ್ವಲ್ಪ ವೃದ್ಧಿ ಹೊಂದ್ಕೊಳ್ಳುತ್ತೆ. ಹಾಗಾಗ್ಬಿಟ್ಟು ಶಿಶಿರ ಋತುದಲ್ಲಿ ನಾವು ದಿನನಿತ್ಯ ಅಭ್ಯಂಗ ಮಾಡ್ಕೋಬೇಕಾಗತ್ತೆ. ಅಭ್ಯಂಗ ಅಂತ ಹೇಳಿದ್ರೆ ನಾವು ಎಳ್ಳೆಣ್ಣೆ ತಗೋಬೋದು ಅಥವಾ ಕೊಬ್ಬರಿ ಎಣ್ಣೆ ಅಥವಾ ಸಾಸಿವೆ ಎಣ್ಣೆ ಕೂಡ ಉಪಯೋಗಿಸ್ಕೋಬೋದು. ನಿಮ್ಗೆ ಯಾವ್ದು ಲಭ್ಯವಾಗಿರುತ್ತೋ ಆ ಎಣ್ಣೆನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ದಿನನಿತ್ಯ ನಾವು ಅಭ್ಯಂಗ ಮಾಡಬೇಕಾಗತ್ತೆ. ಅಭ್ಯಂಗ ಮಾಡಿಕೊಂಡು ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡ್ಕೋಬೇಕಾಗತ್ತೆ. ಆದಷ್ಟು ಈ ಋತು ಒಳಗೆ ತಣ್ಣಗಿರಂಥ ಗಾಳಿಗೆ ನಾವು ಜಾಸ್ತಿ ಎಕ್ಸ್ಪೋಸ್ ಆಗಬಾರ್ದು. ಎಕ್ಸ್ಪೋಸ್ ಆದರೆ ವಾತದ ತೊಂದರೆಗಳು ಬರೋಂಥ ತೊಂದರೆಗಳಿರುತ್ತೆ. ಅಂದರೆ ಸ್ವಲ್ಪ ಫಿಟ್ಸ್ ಬರೋಂಥದ್ದು, ಮತ್ತು ವಾತದ್ದು ಎಲ್ಲ ಪ್ಯಾರಾಲಿಸಿಸ್, ಸ್ಟ್ರೋಕ್ ಹೊಡಿಯೋದು, ಇಂಥ ಕಾಯಿಲೆಗಳೆಲ್ಲ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾವು ದೇಹನ ಸ್ವಲ್ಪ ಬೆಚ್ಚಗಿಟ್ಕೋಬೇಕು, ಸ್ವಲ್ಪ ನಾವು ಬೆಚ್ಚಗಿರೋಂಥ ಬಟ್ಟೆಗಳನ್ನೆಲ್ಲ ನಾವು ಹಾಕೋಬೇಕಾಗತ್ತೆ. ಸೊ ಯಾವಾಗಲೂ ಬೆಚ್ಚಗಿರೋ ಕವರಿಂಗ್ಸ್ ಎಲ್ಲ ನಾವು ಹಾಕೋಬೇಕಾಗತ್ತೆ. ಆಮೇಲೆ ಸಿಹಿ ತಿಂಡಿ, ಹಾಲು, ಇದನ್ನು ಎಲ್ಲ ಥರದ್ದನ್ನು, ಅಂದರೆ ತುಂಬ ಖಾರವಾಗಿರೋಂಥದ್ದು, ಉಪ್ಪಿರೋಂಥದ್ದು ಜಾಸ್ತಿ ಈ ಋತು ಒಳಗೆ ನಾವು ಕನ್ಸ್ಯೂಮ್ ಮಾಡಬಾರ್ದು. ಶಿಶಿರ ಋತುದಲ್ಲಿ ತುಂಬ ತಣ್ಣಗಿರೋಂಥ ಆಹಾರಗಳು, ಜ್ಯೂಸು ಇದೆಲ್ಲ ನಾವು ತಗೋಬಾರ್ದು. ತಗೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಗಟ್ಟಿಯಾಗಿರೋಂಥ ಪದಾರ್ಥನೇ ತಗೋಬೇಕು. ಯಾಕಂದರೆ ನಮ್ಮ ಅಗ್ನಿ ಬಲ ತುಂಬ ಜಾಸ್ತಿ ಇರುತ್ತೆ. ನಾವೇನಾದ್ರು ತುಂಬ ಲೈಟಾಗಿರೋ ತಿಂಡಿ ಆಗಲಿ, ಕುರ್ಕುಲ್ ತಿಂಡಿ ಆಗಲಿ, ಇಂಥ ತಿಂಡಿಗಳೆಲ್ಲ ಈ ಋತು ಒಳಗೆ ತೊಗೊಂಡ್ಬಿಟ್ರೆ ಏನಾಗತ್ತೆ, ಅಗ್ನಿ ಬಲ ಏನಾಗತ್ತೆ, ಅದಕ್ಕೆ ನಾವು ತಗೊಳ್ಳೋಂಥ ಆಹಾರ ಏನಿರುತ್ತೆ ಅದಕ್ಕೆ ಸಾಕಾಗಲ್ಲ. ಹಾಗಾಗ್ಬಿಟ್ಟು ಅದು ಏನು ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿರೋಂಥ ಧಾತುಗಳನ್ನ ಕನ್ಸ್ಯೂಮ್ ಮಾಡೋಕ್ಕೆ ಶುರು ಮಾಡುತ್ತೆ. ರಸಧಾತು, ರಕ್ತಧಾತು, ಮಾಂಸ, ಮೇಧಸ್, ಅಸ್ಥಿ, ಮಜ್ಜ, ಶುಕ್ರ ಇದನ್ನೆಲ್ಲನೂ ಅದನ್ನು ತಿನ್ನಕ್ಕೆ ಶುರು ಮಾಡುತ್ತೆ. ಹಾಗಾಗ್ಬಿಟ್ಟು ಶಿಶಿರ ಋತುದಲ್ಲಿ ನಾವು ತುಂಬ ಖಾರವಾಗಿರೋಂಥದ್ದು ತಗೋಬಾರ್ದು, ತುಂಬ ಉಪ್ಪಾಗಿರೋಂಥ ಆಹಾರ ತಗೋಬಾರ್ದು, ತುಂಬ ತಣ್ಣಗಿರೋಂಥ ಆಹಾರ ತಗೋಬಾರ್ದು. ಆದರೆ ತುಂಬ ಹೆಲ್ತಿಯಾಗಿರೋಂಥದ್ದು ಹಾಲು ಅದೆಲ್ಲ ತಗೋಬೋದು, ಹಾಲಿನ ಪ್ರಾಡಕ್ಟ್ಸ್ ಎಲ್ಲ ತಗೋಬೋದು, ಮತ್ತು ಕಾಳುಗಳು ಹಾಕಿರೋಂಥದ್ದು ತಗೋಬೋದು, ಮಾಂಸಾಹಾರಿ ತಗೊಳ್ಳೋರು ಮಾಂಸಾಹಾರಿ ತಗೋಬೋದು. ಇಂಥ ಆಹಾರ ತಗೊಂಡು ನಮ್ಮ ದೇಹದ ಬಲನ ಇದನ್ನು ತುಂಬ ಆದಷ್ಟು ವ್ಯಾಧಿ ಬರದೇ ಇರೋ ಹಾಗೆ ನಮ್ಮ ದೇಹ ಬಲ ಈ ತಿಂಗಳಲ್ಲಿ, ಈ ಋತು ಒಳಗೆ ನಾವು ಬಲ ಜಾಸ್ತಿ ಮಾಡಿ ಇಟ್ಕೋಬೇಕಾಗತ್ತೆ. ಸೊ ಇದಿಷ್ಟು ಮಾಹಿತಿನೂ ಕೂಡ ಶಿಶಿರ ಋತು ಬಗ್ಗೆ. ಇದು ಶಿಶಿರ ಋತು ಆಯಿತು.